ಇವತ್ತು ನಮ್ಮ ಗಾಡಿ ಟೈರ್ ಸ್ಟಿಂಗ್ನ್ಯಾಗ ತೊಳೆದ್ಬಿಟ್ಟು ನಾನು.
Hi friends, welcome back to Venky Minitruckvlogs. ನಾನು ನಿಮ್ಮ ವೆಂಕಿ. ಇವತ್ತಿನ ಲಾಗ್ ಏನಪ್ಪ ಅಂದ್ರೆ, ನಮ್ಮ ಗಾಡಿನ ಎಲ್ಲ ವೀಲ್ ಅಲೈನ್ಮೆಂಟು, ಬ್ಯಾಲೆನ್ಸಿಂಗ್ ಎಲ್ಲ ಮಾಡಿಸ್ಕೊಂಬಂದು ನಿಲ್ಸಿದ್ವಲ್ಲ, ಟೈರು ಉಲ್ಟಾ ಆಗಿದೆ ಇವಾಗ. ಅಂದರೆ ಹೊರಗಡೆ ಮಖ ಟೈರು ಒಳಗಡೆ ಮಖ ಆಗಿದೆ, ಒಳಗಡೆ ಮುಖ ಟೈರು ಹೊರಗಡೆ ಮಖ ಆಗಿದೆ. ಅದು ಸ್ವಲ್ಪ ಕ್ಲೀನಾಗಿ ಒರೆಸ್ಬಿಟ್ಟು ಸ್ಟಿಂಗ್ ಹಾಕಿ ಒರೆಸ್ಬಿಟ್ರೆ ಫುಲ್ ಕ್ಲೀನ್ ಬ್ಲ್ಯಾಕಾಗಿ ಬ್ಲ್ಯಾಕ್ ಲುಕ್ ಬರ್ತೈತಿ. ಅದಕ್ಕೋಸ್ಕರ ಅದನ್ನ ತೊಳ್ಯಕ್ಕೆ ಬಂದಾನಿಲ್ಲೇ, ತೋರಿಸ್ತೇನೆ ನಿಮಗೆ. ಹೆಂಗಿತ್ತು ಸ್ಟಿಂಗ್ ಹಚ್ಚಿ ತೊಳೆದಾದ್ಮೇಲೆ ಹೆಂಗಿರ್ತೈತಿ ಅಂತಂದು ನಿಮಗೆ ತೋರಿಸ್ತೇನೆ ನಾನು. ಬನ್ನಿ ಫ್ರೆಂಡ್ಸ್, ಹೋಗೋಣ. ನೋಡ್ರಿ, ಈ ಟೈಯರ್ ಇವಾಗ ಹಿಂಗಿದೆ, ಮುಂದ್ಗಡೆದ್ದು ಹಿಂಗಿದೆ. ಫಸ್ಟು ನೀರಿಂದ ಒರೆಸ್ಬೇಕು, ಸ್ವಲ್ಪ ರಾಡಿ ಇರ್ತೈತಿ. ಫಸ್ಟ್ ನೀರಿಂದ ಕ್ಲೀನಾಗಿ ಒರೆಸಿ ಈ ಥರ ಕ್ಲೀನಾಗಿ ಎಲ್ಲ ಒರೆಸ್ಬೇಕು. ಅದನ್ನ ಮಣ್ಣು ಮಣ್ಣು ಇರ್ತೈತಿ. ನಮ್ಮದು ಡಿಸ್ಕ್ ಶೋರೂಮಿಂದ ಬಂದದ್ದು ವೈಟ್ ಇತ್ತು, ಸಿಲ್ವರ್. ನಾನು ಬ್ಲ್ಯಾಕ್ ಸ್ಪ್ರೇ ಹೊಡೆದನಿ, ಚೆನ್ನಾಗಿ ಕಾಣ್ತೈತಿ ಅಂತಂದು ಅದಕ್ಕೋಸ್ಕರ ಬ್ಲ್ಯಾಕ್ ಐತಿ ನಮ್ಮ ಟೈರ್ ಡಿಸ್ಕ್. ಸ್ಟಿಂಗ್ ತೊಗೊಂಬಂದು ಇಲ್ಲಿಗ ಈ ಬಕೆಟಿಗೆ ಹಾಕಿ ಹೋಗಿದ್ನು ಅಷ್ಟು.
ಬಕೆಟಿಗೆ ಹಾಕಿದೆ, ಎದ್ಕೆಂದು ತಿಕ್ಕಾಕತ್ತಾನಿ, ನೋಡ್ಬೋದು ಇಲ್ಲಿ ನೀವು.
ನೋಡ್ರಿ, ಫಿನಿಶಿಂಗ್ ಹಿಂಗೆ ಬಂದೈತಿ ನೋಡ್ರಿ. ಅಷ್ಟು ಪೂರ್ತಿ ಇಲ್ಲಿ ಬಾರ್ಡ್ರ್ ಗೀಡ್ರ್ ಎಲ್ಲ, ಇದು ಬಾರ್ಡ್ರ್ ಐತಲ್ಲ, ಇದೆಲ್ಲ ಒರೆಸ್ಬೇಕು. ಟೈರ್ ನೋಡ್ರಿ ಇನ್ನಷ್ಟು ಇನ್ನೂ ಪೂರ್ತಿ ಒಣಗ್ಬೇಕು. ಇನ್ನೂ ಪೂರ್ತಿ ಒಣಗಿದ್ರೆ ಮಸ್ತ್ ಲುಕ್ ಕಾಣ್ತಾವೆ ಟೈರ್. ದೂರಲಿಂದ ಭಾರಿ ಲುಕ್ ಕಾಣ್ತೈತಿ, ಹತ್ತಿರದಿಂದ ಅಷ್ಟು ಇದು ಕಾಣಲ್ಲ. ಇನ್ನೂ ಒಣಗಬೇಕು, ಇನ್ನೂ ಒಣಗಿದ್ರೆ ಪೂರ್ತಿ ಕ್ಲಿಯರಾಗಿ ಕಾಣ್ತೈತಿ. ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.